Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಫುಲ್ ಹೊರಗಡೆ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ದಿನ ಆದಮೇಲೆ ಈ ಪ್ಲೇಸಿಗೆ ಹೋಗ್ತಾ ಇರೋವಂಥದ್ದು. ಅದರಲ್ಲೂ ಕೂಡ ನಾನು, ಮಕ್ಕಳು ಮತ್ತು ನಮ್ಮ ಮನೆಯವರು ನಾಲ್ಕು ಜನ ಹೋಗ್ತಾ ಇದ್ದೀವಿ. ಸ್ವಲ್ಪ ಏನಂದರೆ ಎಲ್ಲಿ ಮಳೆ ಬರುತ್ತೋ ಅನ್ನೋದೊಂದು ಸ್ವಲ್ಪ, ಯಾಕಂದರೆ ಫುಲ್ ಮಳೆ ಮೋಡ ಕೂಡ ಆಗಿತ್ತು. ಚೆನ್ನಾಗಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಫುಲ್ ಮಳೆ ಮೋಡ ಆಗಿಬಿಟ್ಟಿದೆ. ಯಾವಾಗ ಮಳೆ ಬರುತ್ತೋ ಅಥವಾ ಯಾವಾಗ ಬಿಸಿಲು ಬರುತ್ತೋ ಒಂದು ಕೂಡ ಗೊತ್ತಾಗಲ್ಲ, ಆ ಥರ ಇದೆ ವೆದರ್ ಅನ್ನೋದು. ಹಾಗಾಗಿ ಇಬ್ರಿಗೂ ಕೂಡ ಜರ್ಕಿನ್ ಹಾಕ್ಸ್ಕೊಂಡು ಅವನು ಫುಲ್ ಕವರಪ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಗಾಡಿಗಳು ಹೋಗ್ತಾ ಇದ್ದಾವೆ ಅಂದರೆ ಸಖತ್ ಫಾಸ್ಟಾಗಿ ಹೋಗ್ತಾ ಇದ್ದಾವೆ, ಒಂದಕ್ಕಿಂತ ಒಂದು ಫಾಸ್ಟಾಗಿ ಏನಂದರೆ ಕಾಂಪಿಟೇಷನ್ ಮೇಲೆ ಹೋಗ್ತಾ ಇದ್ದಾರೆ. ಅದೆಲ್ಲ ಏನಕ್ಕಲ್ವಾ, ಅದರಲ್ಲಿ ಈಗ ಮಳೆಗಾಲ ಆಗಿರೋದ್ರಿಂದ ರೋಡ್ ಕೂಡ ಫುಲ್ಲು ನೀರೆಲ್ಲ ಬಿದ್ದುಬಿಟ್ಟು ಎಲ್ಲ ಸ್ಲಿಪ್ ಆಗ್ತಾ ಇರುತ್ತೆ. ಸುಮ್ಮನೆ ಏನೋ ಒಂದು ಐದು ಹತ್ತು ನಿಮಿಷ ನಾವು ಬೇಗ ಹೋಗ್ತೀವಿ ಅನ್ನೋ ಒಂದು ಕಾರಣಕ್ಕೆ ನಾವು ಅಷ್ಟೊಂದು ಫಾಸ್ಟಾಗಿ ಹೋಗುವಂಥದ್ದು ಅವಶ್ಯಕತೆ ಇರೋದಿಲ್ಲ. ಒಂದು ಐದು ಹತ್ತು ನಿಮಿಷ ಲೇಟಾದರೂ ಪರವಾಗಿಲ್ಲ, ಸ್ವಲ್ಪ ನಿಧಾನಕ್ಕೇ ಹುಷಾರಾಗಿ ಹೋದರೆ ಬೆಟರು. ನನಗೆ ಯಾಕೋ ಆ ಥರ ಅನಿಸ್ತು, ಹಾಗಾಗಿ ನಾನು ಅದನ್ನ ಹೇಳಿದೆ. ಹಾಗೆ ಇವಾಗ ನಾವು ಹೋಗ್ತಾ ಇರೋಂಥ ಪ್ಲೇಸ್ ಬಂದುಬಿಟ್ಟು ಬಾತಿ, ದಾವಣಗೆರೆಯಿಂದ ಸ್ವಲ್ಪ ದೂರ ಅಷ್ಟೆ. ದಾವಣಗೆರೆ ಎಂಡಿಂಗ್ ಅಂತ ಏನು ಸ್ಟಾರ್ಟ್ ಆಗುತ್ತೋ ಅಲ್ಲಿಂದ ಸ್ಟಾರ್ಟ್ ಆಗುವಂಥದ್ದು. ಇದು ಬಾತಿ ಕೆರೆ, ಫುಲ್ಲು ನೀರು ತುಂಬ್ಕೊಂಡ್ಬಿಟ್ಟಿದೆ. ಮತ್ತು ಮನೆಯಲ್ಲಿ ಮೊಳಕೆ ಬಂದಿತ್ತಲ್ವ ಕಾಯಿ, ಅದನ್ನು ತೊಗೊಂಬಂದಿದ್ವಿ. ದೇವಸ್ಥಾನಗಳಿಗೆ ಕೊಡಬೇಕು, ಇಲ್ಲ ಅಂತ ಹೇಳಿದರೆ ನೀರಲ್ಲಿ ಹಾಕಬೇಕು ಅಂತ ಹೇಳಿದರು. ದೇವಸ್ಥಾನಗಳಿಗೆ ಕೊಡೋದಕ್ಕಂತ ಹೋದರೆ ಅವರು ಬೇಡ, ನಾವು ಇಲ್ಲಿ ಹಾಕಲ್ಲ, ಆ ಥರ ಏನಾದರೂ ಒಂದು ಕಾರಣಗಳನ್ನ ಹೇಳ್ತಾಯಿದ್ರು. ಸೊ ಹಾಗಾಗಿ ಇನ್ನೇನು ಮತ್ತು ನೀರಿಗೆ ಹಾಕ್ಬಿಟ್ರೆ ಆಯಿತು, ಅದು ಗಂಗಮ್ಮ ತಾಯಿ ಅಲ್ವಾ, ಸೊ ಆ ದೇವ್ರಿಗೆ ಕೊಟ್ಟಂಗೆ ಆಗುತ್ತಂತ ಹೇಳಿಬಿಟ್ಟು ನಾವು ನೀರಿಗೆ ಹಾಕೋಣ ಅಂತ ಹೇಳಿ ಬಂದ್ವಿ. ತುಂಬ ಚೆನ್ನಾಗಿ ಬೆಳೆದಿತ್ತು ಗಿಡ. ನಮ್ಮನೆ ಹತ್ರ ಏನಾದರೂ ಪ್ಲೇಸ್ ಇತ್ತು ನಾವಿರುವಂಥ ಜಾಗದಲ್ಲಿ ಅಂದಿದ್ದರೆ ನಾವು ಅಲ್ಲೇ ಹಾಕ್ಕೋತಾ ಇದ್ವಿ. ಬಟ್ ಅಲ್ಲಿ ನೀವೇ ನೋಡಿರ್ಬೋದು, ಜಾಗ ಅನ್ನೋದಿಲ್ಲ, ಫುಲ್ ಸಿಮೆಂಟ್ ರೋಡು, ಹಾಗಾಗಿ ಜಾಗ ಕೂಡ ಇಲ್ವಲ್ಲ, ಮತ್ತೇನು ಮಾಡೋದು, ಅದಕ್ಕೋಸ್ಕರ ಇಲ್ಲಿ ತೊಗೊಂಬಂದ್ಬಿಟ್ಟು ನೀರಲ್ಲಿ ಹಾಕಿದ್ವಿ. ಅದಾದಮೇಲೆ ಮಕ್ಕಳನ್ನ ಕರ್ಕೊಂಡು ಇಲ್ಲಿಂದ ಹೋದ್ವಿ. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಇರೋವಂಥದ್ದು ಒಂದು ಜಾಗ. ಮಕ್ಕಳಿಗಂತೂ ಫುಲ್ ಖುಷಿಯಾಗೋಯಿತು, ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಖುಷಿಯಾಗೋಯಿತು. ಫಸ್ಟ್ ಟೈಮ್ ಅಂತ ನನಗಂತ ಫೀಲ್ ಆಗಿದ್ದು, ಯಾಕಂದರೆ ಇದು ಒಂದು ಹತ್ತು ವರ್ಷ ಆದಮೇಲೆ ಬಂದಿರೋವಂಥದ್ದು. ಮದುವೆಗಿಂತ ಮುಂಚೆ ಫ್ರೆಂಡ್ಸ್ ಜೊತೆ ಬಂದಿದ್ದೆ, ಅದು ಆದಮೇಲೆ ಇವಾಗಲೇ ಬಂದಿರೋದು. ಇಲ್ಲಿ ಬಂದುಬಿಟ್ಟು ಅಲ್ಲೆಲ್ಲ ಯಾವ್ಯಾವ ಪ್ಲೇಸ್ ಅಂತ ಹೇಳಿ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಹಾಗೆ ವೆದರ್ ಕೂಡ ಚೆನ್ನಾಗಿ ತಣ್ಣಗಿರೋದ್ರಿಂದ ಮಕ್ಕಳು ಕೂಡ ಸುಮ್ಮನೆ ಇದ್ದರು. ಯಾಕಂದರೆ ಬಿಸಿಲಿತ್ತು ಅಂದರೆ ಅವ್ರಿಗೂ ಕೂಡ ಕೂರೋದಕ್ಕೆ ಒಂಥರ ಅನಿಸುತ್ತೆ. ಮತ್ತು ಇದು ನಾವು ಹಳ್ಳಿ ಒಳಗಡೆ ಎಂಟ್ರೆನ್ಸಲ್ಲಿ ಬರ್ತಾ ಇದ್ದೀವಿ. ಫುಲ್ ನೀವು ನೋಡ್ತಾ ಇರ್ಬೋದು ಯಾವ ಥರ ಮಳೆ ಮೋಡ ಆಗಿದೆ ಅಂತ ಹೇಳಿ. ನನಗೂ ಕೂಡ ಸ್ವಲ್ಪ ಭಯ ಇತ್ತು, ಎಲ್ಲಿ ಮಳೆ ಬಂದುಬಿಡುತ್ತೋ, ಮಕ್ಕಳು ಬೇರೆ ಕರ್ಕೊಂಬಂದ್ಬಿಟ್ಟಿದ್ದೀವಿ ಅನ್ನೋದೊಂದು ಭಯ ಇತ್ತು. ಬಟ್ ದೇವ್ರ ದಯದಿಂದ ನಾವು ಏನಾಯ್ತಂದರೆ, ನಾವು ಹೋಗಿ ನಮ್ಮ ಏನು ಕೆಲಸ ಇತ್ತು ಅದೆಲ್ಲ ಮುಗಿಸ್ಕೊಂಡು ನೋಡಿಕೊಂಡು ವಾಪಸ್ ಮನೆಗೆ ಹೋಗೋವರೆಗೂ ಕೂಡ ಮಳೆ ಅನ್ನೋದು ಬರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಕೂಡ ಫುಲ್ ಹಚ್ಚ ಹಸಿರು, ಅದರಲ್ಲಿ ಕೂಡ ವೆದರ್ ಮಾತ್ರ ಸಖತ್ತಾಗಿತ್ತು. ಇದೆಲ್ಲ ನೋಡಿಕೊಂಡು ಆರಾಮಾಗಿ ಮಕ್ಕಳ ಜೊತೆ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಬಂದ್ವಿ. ಆಲ್ಮೋಸ್ಟು ದಾವಣಗೆರೆಯಲ್ಲಿ ಇರೋರ್ಗಾದರೆ ಗೊತ್ತಿರ್ಬೋದು ಬಾತಿಲಿ ಏನು ಸ್ಪೆಷಲ್ ಅಂತ ಹೇಳಿ. ಬಾತಿಲಿ ಬಾತಿ ಆಂಜನೇಯ ಸ್ಪೆಷಲ್ಲು. ಇದು ಬಾತಿಯಿಂದ ಸ್ವಲ್ಪ ಒಳಗಡೆ ಹೋಗಬೇಕು, ಹೊಸ ಬಾತಿ ಅಂತ ಕರೀತಾರೆ ಇದನ್ನು. ಇಲ್ಲಿಗೆ ಒಳಗಡೆ ಹೋಗಬೇಕು. ಇನ್ನು ಫುಲ್ಲು ಒಂದೂವರೆ ಎರಡು ಕಿಲೋಮೀಟ್ರು ನಾವು ಟ್ರಾವೆಲ್ ಮಾಡಬೇಕು ಬಾತಿಗೆ ಎಂಟ್ರೆನ್ಸ್ ಆದಮೇಲೆ. ಆಲ್ಮೋಸ್ಟು ಮಕ್ಕಳೇನೆಂದರೆ, ಅಮ್ಮ ಎಷ್ಟು ಚೆನ್ನಾಗಿದೆಯಲ್ಲ, ಇದೇನಮ್ಮ ಇದೇನು ಹೊಲನಾ ಗದ್ದೆನಾ ಪ್ರತಿಯೊಂದು ಕೂಡ ಕೇಳ್ತಾಯಿದ್ರು. ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ಅವರು ಈಗ ಸ್ಕೂಲಿಗೆ ಹೋಗೋದು ಬರೋದು ಮನೆಯಲ್ಲೇ ಇರೋದು, ಇಲ್ಲಾಂದರೆ ಎಲ್ಲಿಗಂದರು ಅಂದರೆ ಹೊರಗಡೆನೇ ಅಲ್ಲೇ ಸಿಟಿ ಒಳಗಡೆ ಓಡಾಡ್ತಾಯಿದ್ರು. ಅದನ್ನು ಬಿಟ್ಟರೆ ಈ ಥರ ಎಲ್ಲ ನೋಡಿರಲಿಲ್ಲ ಅವರು. ಹಾಗಾಗಿ ಇದನ್ನೆಲ್ಲ ಹತ್ತಿರದಿಂದ ನೋಡ್ತಾ ಇರೋದ್ರಿಂದ ಇದೇನು ಅದೇನು ಅಂತಂದೆಲ್ಲ ಕ್ವಶನ್ಸ್ನೆಲ್ಲ ಕೇಳ್ತಾಯಿದ್ರು. ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿಕೊಂಡು ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇದು ಬಂದಿದ ತಕ್ಷಣವೇ ಫುಲ್ ಖುಷಿನೋ ಖುಷಿ ಮಕ್ಕಳಿಗೆ ಮಾತ್ರ. ಇದು ಹೊಸ್ದಾಗಿ ಕಟ್ತಾ ಇರೋಂಥದ್ದು ಗೋಪುರ. ಎಷ್ಟು ಚೆನ್ನಾಗಿದೆ ವೆದರ್ಗೂ ಅದಕ್ಕೂ, ಅದು ನೋಡ್ತಾ ಇದ್ರೇ ತುಂಬ ಚೆನ್ನಾಗಂತ ಅನ್ನಿಸ್ತು. ನನ್ನ ಮಗನಿಗಂತೂ ಅಮ್ಮ ಕುತ್ಕೊಂಡು ಕುತ್ಕೊಂಡು ಸಾಕಾಯ್ತಮ್ಮ, ನನಗೆ ಕಾಲೆಲ್ಲ ನೋಯ್ತಾ ಇದೆ ಅಂತ ಹೇಳಿ ಹೇಳ್ತಾಯಿದ್ರು. ಮತ್ತು ಇಲ್ಲಿ ದೇವಸ್ಥಾನದ ಹತ್ರ ಬಂದ ತಕ್ಷಣ ಅವ್ರದ್ದು ಏನಂದರೆ, ಇಲ್ಲಿ ಏನಾದರೂ ಒಂದು ಆಟದ ಸಾಮಾನು ಏನಾದರೂ ಇಕ್ಕಿರ್ತಾರೆ, ಅದನ್ನು ತೊಗೊಳೋಣ ಆಟ ಆಡೋಣ ಅನ್ನೋದೊಂದು. ಅದಕ್ಕೆ ನಾನು ಇದೆಲ್ಲ ಮುಗೀಲಿ ಆಮೇಲೆ ಬೇಕಾದ್ರೆ ಕೊಡಿಸ್ತೀನಿ ಅಂತ ಹೇಳಿ ಸುಮ್ಮನೆ ಮಾಡಿದೆ. ಆಮೇಲೆ ಇದೆ ಬಾತಿ ಆಂಜನೇಯನ ದೇವಸ್ಥಾನ. ನಾನು ಹತ್ತು ವರ್ಷದ ಹಿಂದೆ ಬಂದಾಗ ಹೇಗಿತ್ತೋ ಇವಾಗ ಬಂದಾಗ ಹೇಗಿದೆ ಅಂದರೆ ಸ್ವಲ್ಪ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಆಗಿದೆ ಆವಾಗಿಂದಕ್ಕೂ ಇವಾಗಿಂದಕ್ಕೂ. ಹಾಗೆ ತುಂಬಾ ಖುಷಿ ಆಯಿತು. ಅದರಲ್ಲಿ ಕೂಡ ನಾವು ಬಂದಿರುವಂಥದ್ದು ಶನಿವಾರನೇ ಬಂದ್ವಿ. ಇಲ್ಲಿ ಎಳ್ಳು ಬತ್ತಿ ಎಲ್ಲ ಹಚ್ಚೋದಕ್ಕೆ ಪ್ಲೇಸ್ ಎಲ್ಲ ಇತ್ತು, ಹಾಗಾಗಿ ಇಲ್ಲಿ ಹಚ್ಚೋಣ ಅಂತ ಹೇಳಿ ನಮ್ಮ ಮನೆಯವರು ಹಚ್ತಾಯಿದ್ರು. ಮತ್ತು ಇಲ್ಲಿ ಎರಡು ಮಂಗಗಳು ಕೂಡ ಇದ್ವು. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಭಯ ನನಗೆ ಮಂಗ ಮತ್ತು ಈ ನಾಯಿಗಳು ಆ ಥರದ್ದಂದರೆ ನಂಗೆ ಸ್ವಲ್ಪ ಭಯ. ಹಾಗಾಗಿ ನಾನು ಅಲ್ಲಿ ನಿಂತ್ಕೊಳ್ಳೋದಕ್ಕೂ ಕೂಡ ಸಖತ್ ಭಯ ಪಟ್ಕೊಂಡು ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆದರೆ ಭ್ರಮರ ಅಜಯ್ ಮಾತ್ರ ಹೆದರ್ತಾನೆ ಇರಲಿಲ್ಲ, ಒಂದು ರೀತಿ ಸೌಂಡ್ ಮಾಡೋದು ಹಾಗೆಲ್ಲ ಮಾಡ್ತಾಯಿದ್ರು. ನಾನು ಅದೆಲ್ಲ ಮಾಡಬಾರ್ದು, ಮತ್ತು ಏನಾದ್ರು ಬಂದುಬಿಟ್ರೆ ಹೆಂಗೆ ಅಂತ ಹೇಳಿ ನಾನು ಸ್ವಲ್ಪ ಇದು ಮಾಡಿದೆ. ಇದೇ ನೋಡಿ ಬಾತಿ ಆಂಜನೇಯನ ದೇವಸ್ಥಾನ, ತುಂಬ ಪವರ್ಫುಲ್ ಅಂತ ಹೇಳ್ಬೋದು.
ತುಂಬ ಜನ ತುಂಬ ದೂರ ದೂರ ಊರುಗಳಿಂದನೂ ಕೂಡ ಇಲ್ಲಿ ಬರ್ತಾರೆ. ಬೆಳಗ್ಗೆಯಿಂದನೂ ಕೂಡ ಸಂಜೆವರೆಗೂ ಕೂಡ ನಿಮ್ಮ ದೇವಸ್ಥಾನ ಓಪನ್ ಇರುತ್ತೆ. ಇಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ನಾವು ಇಲ್ಲಿ ಬಂದಿದ್ದು. ಇದು ಒಂದು ನನಗೆ ತುಂಬ ಶಾಕ್ ಆಯಿತು. ಏನಂದರೆ ಇದು ಆಂಜನೇಯನ ಪಾದರಕ್ಷೆ. ಇದನ್ನು ಎಷ್ಟು ದೊಡ್ಡದಿದೆ ಅಂದರೆ ತುಂಬ ದೊಡ್ಡದಿದೆ. ನೋಡಿದ ತಕ್ಷಣ ಇದೇನಪ್ಪ ಇಷ್ಟು ದೊಡ್ಡದಿದೆಯಲ್ಲ ಅನ್ನೋ ಥರ ಆಯಿತು. ಯಾಕಂದರೆ ಫಸ್ಟ್ ಟೈಮ್ ನಾವು ಈ ಥರ ನೋಡ್ತಾ ಇರೋಂಥದ್ದು. ಆಮೇಲೆ ನಾನು ಫಸ್ಟ್ ಟೈಮ್ ನಾನು ಏನು ಬಂದಿದ್ದು ಅವಾಗೆಲ್ಲ ಇದನ್ನು ಅಂದರೆ ಈಗ ಆಂಜನೇಯ ದೇವಸ್ಥಾನಕ್ಕೆ ಹೋದ್ ಹೋಗಿದ್ದು ಮತ್ತು ನಮಸ್ಕಾರ ಮಾಡ್ಕೊಂಡು ಹಾಗೆ ಬಂದೆ. ಬಟ್ ಇದೆಲ್ಲ ನಾನು ನೋಡಿರಲಿಲ್ಲ, ಅಲ್ಲೇ ಪಕ್ಕದಲ್ಲೇ ಇದೆ, ಬಟ್ ಇದು ನೋಡಿರಲಿಲ್ಲ. ಇದು ನೋಡಿಬಿಟ್ಟು ಫುಲ್ ಶಾಕ್ ಆಗೋಯಿತು ನನಗೆ. ನೋಡಿ ಒಂದು ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡೆ. ಭ್ರಮರಂಗು ಅಜಯ್ಗೂ ಫುಲ್ ಶಾಕ್, ಅಮ್ಮ ಇಷ್ಟು ದೊಡ್ಡದಾ ಪಾದರಕ್ಷೆ ಅಂತಂದು. ಅದಾದಮೇಲೆ ಅದ್ರ ಪಕ್ಕದಲ್ಲೇ ನವಗ್ರಹದ್ದು ಒಂದು ರೀತಿ ದೇವಸ್ಥಾನ ಥರ ಮಾಡಿದ್ದಾರೆ. ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ನಮ್ಮ ಮನೆಗೆ ಬಂದ್ವಿ. ಫೈನಲಾಗಿ ಇವತ್ತು ಸ್ಯಾಟರ್ಡೆ ಅನ್ನೋದು ತುಂಬ ಖುಷಿಯಾಗಿ ಹೋಯ್ತು ಅನ್ಬೋದು. ಯಾಕಂದರೆ ಸ್ಯಾಟರ್ಡೆ ಒಂದೇ ದಿನ ನಮಗೆ ಟೈಮ್ ಸಿಗೋದಂದರೆ ಎಲ್ಲರೂ ಜೊತೆಗಿರೋಂಥದ್ದು. ಇವಾಗ ಸಂಜೆ ಟೈಮಲ್ಲಿ ಮಕ್ಕಳು ಮತ್ತು ನಮ್ಮ ಮನೆಯವರು, ನಮ್ಮ ಮನೆಯವ್ರಿಗೆ ಅವತ್ತು ಆಫ್ ಡೇ, ಮಕ್ಕಳಿಗೂ ಕೂಡ ಸ್ಯಾಟರ್ಡೆ ಇರೋದ್ರಿಂದ ಅವತ್ತು ಆಫ್ ಡೇ ಇರುತ್ತೆ. ಸೊ ಅಷ್ಟೂ ಕೂತ್ಕೊಂಡು ಮಾತಾಡಿಕೊಂಡು ನಾವು ಈ ದೇವಸ್ಥಾನಕ್ಕೆ ಬಂದ್ವಿ. ಇದೆಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಮನೆ ಹತ್ರ ಹೋಗೋವರೆಗೂ ಮಳೆ ಬರಬಾರ್ದಪ್ಪ ಬರಬಾರ್ದಪ್ಪ ಅಂತ ಅನ್ಕೋತಾನೆ ಇದ್ದೆ. ಯಾಕಂದರೆ ಮಕ್ಕಳಿದ್ದಾರಲ್ವ, ನಾವು ಹೆಂಗೋ ನೆಂದರೂ ಕೂಡ ಪರವಾಗಿಲ್ಲ, ಬಟ್ ಮಕ್ಕಳು ನೆಂದ್ಕೊಂಡ್ರು ಅಂದರೆ ಸ್ವಲ್ಪ ಶೀತ ಅಂಥದ್ದೆಲ್ಲ ಆಗೋಂಥದ್ದು ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಮಳೆ ಬರೋದು ಬೇಡ ಅನ್ಕೋತಾನೆ ಬಂದೆ. ಸೊ ಹಾಗೇನೆ ಆಯಿತು. ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಅಮ್ಮ ಇದನ್ನೆಲ್ಲ ತೊಗೊಂಡಿದ್ರು. ಏನು ಅಂತಂದರೆ ಡೈಲಿ ಯೂಸ್ ಮಾಡುವಂಥ ವೇಲ್ ಬರುತ್ತಲ್ವ, ಸ್ವಲ್ಪ ಶಾಲ್ ಥರ, ಆ ಥರದ್ದು ಎರಡು ವೇಲು, ಆಮೇಲೆ ಮತ್ತು ಟಾಪು ಸ್ಟಿಚ್ ಮಾಡಿಸ್ಕೊಳೋದಕ್ಕೆ ಬಟ್ಟೆ ಇದನ್ನ ತೊಗೊಂಡಿದ್ರು. ಅಂದರೆ ಮನೆ ಹತ್ರನೇ ಬರ್ತಾ ಇರ್ತಾರೆ ಮಾರೋದಕ್ಕೆ, ತೊಗೊಂಡಿದ್ರು. ಚೆನ್ನಾಗಿದೆ ಕಲರೆಲ್ಲ. ಇದನ್ನು ಸ್ಟಿಚ್ ಮಾಡಿಸ್ಕೋಬೇಕು. ಕ್ಲಾತ್ ಕೂಡ ಚೆನ್ನಾಗಿದೆ. ನಾವು ಅಂಗಡೀಲಿ ಏನು ತೊಗೊತಾ ಇದ್ವೋ ಅದೇ ರೀತಿಯೇ ಇದೆ. ಫೈನಲಿ ಇದು ನನ್ನ ಹೊಸ ಡ್ರೆಸ್ಸು ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel.